ಮಗು, ಕೆಲವು ಬಾರಿ ನೀನು ಬದಲಾಗಿದ್ದೀಯಾ ಎಂದು ಯಾರಾದರೂ ನಿನಗೆ ಹೇಳಿದರೆ ಅದರ ಅರ್ಥ ನೀನು ಕೆಟ್ಟವಳು ಎಂದರ್ಥವಲ್ಲ ಮಗು. ನೀನು ತಪ್ಪಾಗಿ ತಿಳಿದುಕೊಳ್ಳಬೇಡ. ನಿನ್ನನ್ನು ಸಂಭಾಳಿಸುವ ರೀತಿ ಅದಾಗಿದೆ ಅಷ್ಟೆ. ನೀನು ಪ್ರತಿ ಬಾರಿಯೂ ಮೌನವಾಗಿದ್ದಾಗಲೂ ಅದು ಒಂದು ಭಯವಲ್ಲ, ಅದು ಒಮ್ಮೊಮ್ಮೆ ಆಯಾಸವಾಗಿರುತ್ತದೆ ಅಷ್ಟೆ. ಯಾರಿಗೂ ಅದು ತಿಳಿಯುತ್ತಿಲ್ಲ. ನಿನ್ನ ಸಹನಶೀಲತೆ, ನಿನ್ನ ಮೌನ, ನಿನ್ನ ಒಂದು ಸಣ್ಣ ಆಯಾಸ, ನಿನ್ನ ಬದಲಾವಣೆ ನಿನ್ನ ದುರ್ಬಲತೆ ಅಲ್ಲ. ಹಾಗೆ ಯಾರಾದರೂ ಅಂದುಕೊಂಡಿದ್ದರೆ ನೆನಪಿಡು ಕಂದ, ನಾನು ಕೂಡ ಉತ್ತರ ನೀಡುವ ಮೊದಲು ಮೌನವನ್ನೇ ಆಯ್ಕೆ ಮಾಡಿಕೊಳ್ಳುತ್ತೇನೆ. ಯಾರು ನಿನ್ನ ಜೀವನದಿಂದ ಹೊರಹೋಗಲು ಬಯಸುತ್ತಿದ್ದಾರೋ ಅವರನ್ನು ಪ್ರಶ್ನೆ ಮಾಡುವ ಬದಲು ಮೌನವಾಗಿರು. ಆ ಪರಿಸ್ಥಿತಿಯನ್ನು ಸಂಭಾಳಿಸು. ಏಕೆಂದರೆ ಅವರು ಹೋಗಲೇಬೇಕೆಂದು ತೀರ್ಮಾನಿಸಿದ್ದಾರೆ. ಹಾಗಾಗಿ ಕೆಲವು ಕಾರಣಗಳನ್ನು ಹುಡುಕುತ್ತಾರಷ್ಟೆ. ಎಲ್ಲ ಕಡೆ ನೀನು ಸರಿಯಾಗಿರುವೆ ಎಂದು ತೋರಿಸುವ ಅವಶ್ಯಕತೆ ಇರುವುದಿಲ್ಲ ಮಗು. ನಿನ್ನ ಒಳ್ಳೆಯತನ ಜನರ ಗುಂಪಲ್ಲಲ್ಲ, ನನ್ನನ್ನೇ ಪ್ರಸನ್ನಗೊಳಿಸುವ ರೀತಿ ಇದೆ ಕಂದ. ಈ ಸಮಯ ಸುಳ್ಳು ಹೇಳಿ ತೋರಿಸಿಕೊಳ್ಳುವ ಸ್ವಭಾವಕ್ಕೆ ಬೆಲೆ ಹೆಚ್ಚಿದೆ, ಸತ್ಯಕ್ಕೆ ಬೆಲೆ ಕಡಿಮೆ. ಆದರೆ ನೆನಪಿಡು, ಯಾವ ಸತ್ಯಕ್ಕೆ ಇಂದು ಬೆಲೆ ಇಲ್ಲವೋ ಅದೇ ಸತ್ಯ ನಾಳೆಯ ಸಾಕ್ಷಿಯಾಗಿ ನಿಲ್ಲುತ್ತದೆ. ನೀನು ಇಂದು ಒಂಟಿಯಾಗಿ ನಡೆಯುತ್ತಿರುವೆ ಎಂದರೆ ಹೆದರಬೇಡ. ನನ್ನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿ ಬಂದ ಭಕ್ತರನ್ನ ನಾನು ಹೇಗೆ ಒಂಟಿಯಾಗಿ ಬಿಡಲು ಸಾಧ್ಯ? ನಾನು ಸದಾ ಅವರ ಜೀವನದ ಮಾರ್ಗದರ್ಶನವಾಗಿ ಅವರ ಮುಂದೆ ಇರುತ್ತೇನೆ. ಹಾಗೆ ಅವರ ರಕ್ಷಣೆಯಾಗಿ ಹಿಂದೆಯೂ ಇರುತ್ತೇನೆ. ಅವರಲ್ಲಿ ಆತ್ಮವಿಶ್ವಾಸ, ಭರವಸೆ ತುಂಬುವ ಗೆಳೆಯನಾಗಿ ಜೊತೆಯಲ್ಲೇ ಸಾಗುತ್ತೇನೆ ಕಂದ. ಜನರು ಮಾತು ಬದಲಿಸಬಹುದು, ನಾನು ನನ್ನ ವಚನ ಎಂದಿಗೂ ಬದಲಿಸುವುದಿಲ್ಲ. ನಿನ್ನ ಪ್ರಾರ್ಥನೆಗೆ ಉತ್ತರ ನೀಡುವ ಮೂಲಕ ನಿನ್ನ ಕನಸುಗಳು ನನಸಾಗುತ್ತವೆ. ನಿನ್ನ ಯಾವುದೇ ಪ್ರಯತ್ನ ಕೂಡ ವ್ಯರ್ಥವಾಗಿಲ್ಲ ಕಂದ. ಶಾಂತವಾಗಿರು, ತಾಳ್ಮೆಯಿಂದ ವ್ಯವಹರಿಸು, ಎಲ್ಲವನ್ನ ನನ್ನ ಪಾದಗಳಲ್ಲಿ ಸಮರ್ಪಿಸು. ಕೆಲವು ಬಾರಿ ನಿನಗೆ ಹೇಳದೆ ಕೆಲವು ಪರಿಸ್ಥಿತಿಗಳನ್ನು ನಿನ್ನ ಎದುರಿಗೆ ಇಟ್ಟು ಪಾಠವನ್ನು ಕಲಿಸುತ್ತೇನೆ. ಹಾಗೆ ಅದೇ ಪರಿಸ್ಥಿತಿಗಳನ್ನು ಬದಲಿಸುವ ಮೂಲಕ ನೆಮ್ಮದಿಯ ಸಂತೋಷ ನೀಡುತ್ತೇನೆ ಕಂದ. ಮಗು ಮಗು, ಮಾಯೆ ಎಂದರೆ ಏನು ಎನ್ನುವ ನಿನ್ನ ಪ್ರಶ್ನೆಗೆ ಉತ್ತರ ಕಂದ. ಮಾಯೆ ಎಂದರೆ ಹಣ, ಸಂಪತ್ತು, ಸುಖ ಹಾಗೆ ಕೆಟ್ಟದರ ಜಾಲ ಅಲ್ಲವೇ ಅಲ್ಲ ಕಂದ. ಆದರೆ ಕೆಲವು ಬಾರಿ ನೀನು ಅಂದುಕೊಳ್ಳುತ್ತೀಯ ಈ ಜಗತ್ತು ಸುಳ್ಳಿನಿಂದ ತುಂಬಿದೆ ಎಂದು. ಮಗು, ಸತ್ಯವೇನೆಂದರೆ ಮಾಯೆಯೇ ನನ್ನ ಸುಂದರ ರಚನೆಯಾಗಿದೆ ಕಂದ. ಹಾಗಾಗಿಯೇ ಮಾಯೆ ಏನು ಎಂದು ಕೇಳಿದ ನಿನ್ನ ಪ್ರಶ್ನೆಗೆ ಉತ್ತರ ನೀಡಲು ನಿನ್ನ ಬಳಿಯೇ ಬಂದಿರುವೆ ಮಗು. ಈ ಮಾಯೆಯ ಸತ್ಯ ತಿಳಿದರೆ ನಿನ್ನ ಜೀವನದಲ್ಲಿರುವ ಭಯ ದೂರವಾಗುತ್ತದೆ ಕಂದ. ನೀನು ಕೆಲವರಿಂದ ತಿಳಿದಿರುವೆ ಅಲ್ಲವೇ, ಹಾಗೆ ಓದಿರುವೆ ಅಲ್ಲವೇ, ಮಾಯೆಯಿಂದ ಮುಕ್ತನಾಗು ಎಂದು. ಆದರೆ ನಾನು ಸತ್ಯವಾಗಿರುವೆ ಎಂದ ಮೇಲೆ ನಾನು ಸುಳ್ಳನ್ನು ಏಕೆ ಸೃಷ್ಟಿಸಲಿ ಕಂದ? ನಾನು ಪ್ರೇಮ, ನಾನು ಕರುಣೆ, ನಾನು ದಯೆಯ ಸಾಕಾರವಾಗಿದ್ದೇನೆಂದರೆ ನಿನ್ನನ್ನು ಮುಳುಗಿಸಲು ಈ ಮಾಯೆಯ ಜಾಲವನ್ನು ನಾನು ಏಕೆ ಹೆಣೆಯುತ್ತೇನೆ? ಮಾಯೆ ನನ್ನನ್ನು ಮುಚ್ಚುವ ಗೋಡೆಯಲ್ಲ. ಮಾಯೆ ಒಂದು ಪರದೆಯಾಗಿದೆ. ಅದರಲ್ಲಿ ನಾನು ಸೃಷ್ಟಿಯ ಚಿತ್ರ ಬರೆದಿರುವೆ ಅಷ್ಟೆ. ಮಗು, ಮಾಯೆ ಭ್ರಮೆಯಲ್ಲ, ಅದು ಒಂದು ನನ್ನದೇ ಶಕ್ತಿಯ ರೂಪವಾಗಿದೆ. ಮಾಯೆ ಎಂಬ ಶಬ್ದದ ಅರ್ಥ ಅಳೆಯಲಾಗುವುದಿಲ್ಲ. ನಾನು ಅನಂತ, ನನ್ನ ಶಕ್ತಿಗಳು ಅನಂತ. ನನ್ನ ಶಕ್ತಿಯನ್ನು ಯಾರೂ ಅಳೆಯಲೂ ಸಾಧ್ಯವಿಲ್ಲ, ಆ ಶಕ್ತಿಯನ್ನ ಮುಟ್ಟಲೂ ಸಾಧ್ಯವಿಲ್ಲ ಕಂದ. ಅದರಿಂದಲೇ ಈ ಮಾಯೆ ಹುಟ್ಟಿರುವುದು. ಈ ಅನಂತ ಸಾಗರವನ್ನು ನಾನು ಗಿಡ, ಮರ, ನದಿ, ಸರೋವರ, ಬೆಟ್ಟ, ಪ್ರಾಣಿ, ನಿರ್ಜೀವ, ಸಜೀವ, ಹಾಗೆ ನಿನ್ನಲ್ಲೂ ಬದಲಿಸಲು. ಮಗು, ನೀನು ಕಂಡು ಹಿಡಿದಿರುವ ಬೆಳಕು ಕೊಡುವ ಆ ಲೈಟ್ ಕೂಡ ವೈರಿನ ವಿನಃ ಬೆಳಗುವುದಿಲ್ಲ. ಆ ಲೈಟ್ ಬೆಳಗಲು ನಿನ್ನ ಸಹಾಯವೂ ಬೇಕು. ಹಾಗೆಯೇ ಈ ಮಾಯೆಯ ವಿನಃ ಅನುಭವ ನಿನಗೆ ಸಿಗುವುದಿಲ್ಲ. ಹಾಗೆಯೇ ಈ ಜೀವನ ಬಂಧನವಲ್ಲ ಕಂದ. ಮಾಯೆ ಎಂತಹ ಒಂದು ಅದ್ಭುತವಾದ ಅನುಭವವಾಗಿದೆ ಎಂದರೆ, ನಾನು ಒಬ್ಬನೇ ಆಗಿದ್ದರೂ ಅನೇಕ ರೂಪಗಳ, ಅನೇಕ ಶಕ್ತಿಗಳ ಮೂಲಕ ನಿನ್ನೆದುರಿಗೆ ನಿಂತಿದ್ದೇನೆ. ಬಾಬಾ, ಹಾಗಾದರೆ ಮಾಯೆ ನಿಮ್ಮದೇ ಶಕ್ತಿಯಾಗಿದ್ದರೆ ಅದರಿಂದ ನನಗೇಕೆ ಇಷ್ಟು ನೋವಾಗುತ್ತಿದೆ? ಇದರಲ್ಲಿ ನಾನು ಏಕೆ ಸಿಕ್ಕಿ ಹಾಕಿಕೊಂಡಿರುವೆ? ಕಂದ, ನನ್ನ ರಚನೆಯು ಪ್ರತಿಯೊಂದು ವಸ್ತು ಜೀವಿಯಲ್ಲೂ ಒಂದು ಅದ್ಭುತವಾದ ಶಕ್ತಿಯನ್ನಿಟ್ಟಿದೆ. ಹಾಗೆಯೇ ಈ ಮಾಯೆಯಲ್ಲೂ ಒಂದು ಅತ್ಯಂತ ರಹಸ್ಯವಿದೆ ಕಂದ. ಇದು ಬದಲಾಗುವ ಗುಣವನ್ನು ಹೊಂದಿದೆ. ಹಾಗೆ ನಿನ್ನ ಸ್ವಭಾವ ಅದನ್ನು ಹಿಡಿಯುವ ಗುಣ ಹೊಂದಿದೆ. ಮಾಯೆ ಕಣ್ಣ ಮುಚ್ಚಾಲೆಯ ನನ್ನ ಯೋಜನೆಯ ಒಂದು ಭಾಗವಾಗಿದೆ ಅಷ್ಟೇ. ನಿನ್ನ ಮೂಲಕ ಪ್ರೇಮದ, ಭಕ್ತಿಯ ಅನಂತ ಅನುಭವವನ್ನು ಪಡೆಯಲು ನಾನು ನಿನ್ನಿಂದ ಬೇರೆಯಾಗುವ ಅವಶ್ಯಕತೆ ಇತ್ತು. ಮಾಯೆ ದುಃಖ, ನೋವು ಎಂದಿಗೂ ನೀಡುವುದಿಲ್ಲ. ನನ್ನದೇ ಆದ ಲೀಲೆಯನ್ನ ನಿನ್ನಿಂದ ಹೊರಬಂದು ನಾನು ನೋಡುತ್ತೇನೆ. ನೀನು ಕೆಲವು ಬಾರಿ ಆ ಸತ್ಯವನ್ನ ಮರೆಮಾಚಿ ಈ ನನ್ನ ಲೀಲೆಯ ಆಟವನ್ನ ಸತ್ಯವೆಂದು ನಂಬುತ್ತೀಯ. ಎಲ್ಲವೂ ನನ್ನಿಂದಲೇ, ನಾನೇ ಮಾಡಿದೆ ಎಂದು ಅಹಂಕಾರದಿಂದ ಆ ಮಾಯೆಯ ಸುಳಿಗೆ ನೀನೇ ಸಿಲುಕುತ್ತೀಯ. ಆಗ ನಿನಗೆ ದುಃಖವಾಗುತ್ತದೆ. ಮಗು, ಮಾಯೆ ಒಂದು ಹಗ್ಗದ ತರಹ ಮೂರು ಎಳೆಗಳಿಂದಾಗಿದೆ ಕಂದ. ಒಂದು ಸತ್ವ, ಶಾಂತಿ, ಜ್ಞಾನ, ನೆಮ್ಮದಿ, ಸುಖ, ಸಂತೋಷ ನೀಡುತ್ತದೆ. ಇದು ಮಾಯೆಯ ಶುದ್ಧ ರೂಪವಾಗಿದೆ. ಇಲ್ಲಿ ನೀನು ನನ್ನ ಸನಿಹವೇ ಇರುತ್ತೀಯ ಎಂದಿಗೂ. ಎರಡನೆಯದಾಗಿ ರಜಸ್ಸು. ಇಲ್ಲಿ ನಿನ್ನ ಬಳಿ ಏನೇ ಇದ್ದರೂ ಅದನ್ನು ಮರೆಮಾಚಿ ಇನ್ನೂ ಬೇಕು, ಇನ್ನೂ ಬೇಕು ಅನ್ನುವ ಹಂಬಲದಿಂದ ಜೀವನದುದ್ದಕ್ಕೂ ಓಡುತ್ತಲೇ ಇರುತ್ತೀಯ. ಇದೇ ರಜಸ್ಸು. ಇದು ನಿನ್ನನ್ನು ಆಯಾಸಗೊಳಿಸುತ್ತದೆ ಕಂದ. ಮೂರನೆಯದು ತಮಸ್ಸು. ಇದು ನಿನ್ನ ಆಲಸ್ಯ, ಕ್ರೋಧ, ಅಹಂ, ಅಹಂಕಾರ, ಕೆಟ್ಟದನ್ನು ಮಾಡುವುದು, ಕೆಟ್ಟದನ್ನು ಬಯಸುವುದು, ನನ್ನಿಂದಲೇ ಎಲ್ಲ ಅನ್ನುವ ಭ್ರಮೆಯಲ್ಲಿದ್ದಾಗ ಮೂಡುತ್ತದೆ. ಈ ತಮಸ್ಸು ಸದಾ ನಿನ್ನನ್ನು ಇಂತಹ ವಿಚಾರಗಳಿಂದ ಕಟ್ಟಿಹಾಕಿರುತ್ತದೆ. ಮಗು, ಈ ಮೂರು ಬಣ್ಣಗಳಿಂದ ನೀನು ಹುಟ್ಟಿರುವೆ. ಆದರೆ ನೆನಪಿಡು, ಈ ಬಣ್ಣ ನೀನಲ್ಲ. ನೀನು ಈ ಬಣ್ಣಗಳನ್ನು ಉಪಯೋಗಿಸುವ ಚಿತ್ರಕಾರನಾಗಿದ್ದೀಯಾ ಎನ್ನುವುದನ್ನು ನೆನಪು ಮಾಡಿಕೋ ಕಂದ. ಮಾಯೆಯಿಂದ ಓಡುವುದು ಮೂರ್ಖತನ. ಹಾಗೆ ಈ ಮಾಯೆಯ ವಿರುದ್ಧ ಹೋರಾಡುವುದು ಅಸಂಭವ. ಏಕೆಂದರೆ ನಿನ್ನ ನೆರಳಿನ ವಿರುದ್ಧ ಹೋರಾಡಲು ಸಾಧ್ಯವಿಲ್ಲ ತಾನೆ. ಹಾಗೆ ಹಾಗಾದರೆ ಇದರಿಂದ ಹೊರಬರುವ ಉಪಾಯವೇನೆಂದು ಕೇಳುತ್ತಿರುವೆಯಾ? ನೀನು ಒಬ್ಬ ಪ್ರೇಕ್ಷಕನಾಗು ಸಾಕು.
ನಿನ್ನೆದುರಿಗೆ ನಗುತ್ತಿರುವ, ಅಳುತ್ತಿರುವ, ನರಳಾಡುತ್ತಿರುವ ಪಾತ್ರವನ್ನು ನೋಡು. ಹಾಗೆ ನೆನಪಿಡು, ನಾನು ಕೇವಲ ವೀಕ್ಷಕನೆಂದು. ಆಗ ದೃಢವಾದ ವಿಶ್ವಾಸವಿಟ್ಟು ನನ್ನ ಸ್ಮರಣೆ ಮಾಡು. ಆ ಕ್ಷಣ ನಿನಗೆ ಇದೆಲ್ಲವೂ ನನ್ನ ಗುರುವಿನ ಭಗವಂತನ ಲೀಲೆಯಾಗಿದೆ ಅನ್ನುವ ಸತ್ಯ ಅರ್ಥವಾಗುತ್ತದೆ. ಆ ಮಾಯೆಯ ಪರದೆ ಸರಿಯುತ್ತದೆ. ಹಾಗೆ ಆಡಂಬರದ ಪೂಜೆಯಲ್ಲ, ನೈವೇದ್ಯವಲ್ಲ, ಅದರ ಉಪಯೋಗ ಸರಿಯಾಗಿ ಮಾಡು. ಹಸಿದವರಿಗೆ ಅನ್ನ, ಒಳ್ಳೆಯ ಸಂಬಂಧ, ದಯೆ, ಕರುಣೆ, ಸೇವೆಯನ್ನ ಶರೀರದ ಮೂಲಕ ಉಪಯೋಗ ಮಾಡು ಕಂದ. ನಾನೇ ಎಲ್ಲ, ನನ್ನಿಂದಲೇ ಎಲ್ಲ, ನನ್ನ ಮಾಲೀಕ ನಾನೇ ಎಂದು ಹೇಳಬೇಡ. ಯಾರೋ ನಿನಗೆ ಹೇಳಿರಬಹುದು ಮಾಯೆ ನನ್ನಿಂದ ನಿನ್ನನ್ನು ದೂರ ಮಾಡುವುದು ಎಂದು. ಆದರೆ ವಾಸ್ತವ ಸತ್ಯ, ಪರಮಸತ್ಯ, ಪವಿತ್ರ ಸತ್ಯವೇನೆಂದರೆ ಆ ಮಾಯೆಯೇ ನಿನ್ನನ್ನು ನನ್ನ ಬಳಿ ಕರೆತಂದು ನಿಲ್ಲಿಸುತ್ತದೆ. ಬಾಯಾರಿಕೆ ಆಗದಿದ್ದರೆ ನೀರಿನ ಬೆಲೆ ಯಾರಿಗೂ ತಿಳಿಯುತ್ತಿರಲಿಲ್ಲ. ಹಾಗೆಯೇ ವಿರಹವಿಲ್ಲದಿದ್ದರೆ ಮಿಲನದ ಆನಂದ ಹೇಗೆ ಸಿಗುತ್ತಿತ್ತು ಮಗು? ಹಾಗೆಯೇ ಸತ್ವ, ರಜಸ್ಸು, ತಮಸ್ಸು ಗುಣಗಳನ್ನು ಸರಿಯಾದ ರೀತಿಯಲ್ಲಿ ನಿನ್ನ ಜೀವನದಲ್ಲಿ ನೀನು ಅಳವಡಿಸಿಕೊಳ್ಳದಿದ್ದಕ್ಕೆ ನನ್ನ ಬಳಿ ಬಂದಿರುವೆ ನಿನ್ನ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳಲು. ಕೊನೆಗೂ ನಿನಗೆ ತಿಳಿಯಿತು ಎಲ್ಲಿ ಹೋದರೆ, ಎಲ್ಲಿ ಶರಣಾದರೆ ಈ ಕಷ್ಟ, ದುಃಖ, ಸಮಸ್ಯೆಗಳಿಂದ ಹೊರಬರಲು ಸಾಧ್ಯವೆಂದು. ಈ ಮಾಯೆ ನಿನ್ನನ್ನು ನನ್ನ ಬಳಿ ಕರೆತಂದಿದೆ ಕಂದ. ಅಲ್ಲಿಗೆ ಅರ್ಥ ಮಾಡಿಕೋ, ಮಾಯೆ ನನ್ನದೇ ಲೀಲೆಯ ಒಂದು ಭಾಗವಾಗಿದೆ. ನಿನ್ನ ಮನೆಯಲ್ಲಿರುವ ಕನ್ನಡಿಯನ್ನ ನೀನು ನೋಡಿಕೊಂಡು ನಿನ್ನ ಪ್ರತಿಬಿಂಬವನ್ನು ಸರಿಪಡಿಸಿಕೊಳ್ಳುತ್ತೀಯ, ಅಂದ ಚಂದವನ್ನು ತೋರಿಸಿಕೊಳ್ಳುತ್ತೀಯ ಅದರ ಮೂಲಕ. ಹಾಗೆಯೇ ಈ ಮಾಯೆ ಎನ್ನುವುದು ಕೂಡ ಒಂದು ಕನ್ನಡಿಯಾಗಿದೆ ಕಂದ. ಅದರಲ್ಲಿ ನಿನ್ನನ್ನು ನೀನು ನೋಡಿಕೊಂಡು ನೀನು ಸಿದ್ಧನಾಗುತ್ತಿದ್ದೀಯ ನನ್ನ ತರಹ ಯೋಗ್ಯನಾಗಲು. ಈ ಜಗತ್ತನ್ನು ಕೇವಲ ಏನನ್ನಾದರೂ ಪಡೆದುಕೊಳ್ಳುವ ಮೋಹದ ಭಾವದಿಂದ ನೋಡಿದಾಗ ಆಗ ಇದೇ ಜಗತ್ತು ರಾಕ್ಷಸನಾಗಿ ಹೆದರಿಸುತ್ತದೆ. ಅದೇ ನೀನು ಈ ಜಗತ್ತನ್ನು ನನ್ನ ಸುಂದರವಾದ ರಚನೆ ಎಂದು ನೋಡಿದಾಗ ಇದೇ ಮಾಯೆ ಅಮ್ಮನಾಗಿ ಅಪ್ಪಿಕೊಳ್ಳುತ್ತದೆ ಕಂದ. ಹಾಗಾಗಿ ಈ ಜಗತ್ತನ್ನ ಕೆಟ್ಟ ದೃಷ್ಟಿಯಿಂದ ನೋಡಬೇಡ. ಕೇವಲ ಇಲ್ಲಿ ಮೋಸ, ವಂಚನೆ ಇದೆ ಎಂದು ಗುರುತಿಸಬೇಡ. ಈ ಜಗತ್ತಿನಲ್ಲಿ ನನ್ನನ್ನು ನೋಡು, ಗುರುತಿಸು, ನಗು. ಮಾಯೆ ಎಂಬುದು ನನ್ನ ನಿನ್ನ ಮಧ್ಯೆ ಇರುವ ಗೋಡೆಯಲ್ಲ, ಅದು ಕೇವಲ ಒಂದು ಸೇತುವೆಯಾಗಿದೆ. ಅದು ನೀನು ನನ್ನ ಕಡೆ ಬರುವ ಮಾರ್ಗವನ್ನು ತೋರಿಸುತ್ತಿದೆ. ಅದು ಬಿಟ್ಟು ಆ ಸೇತುವೆಯ ಮೇಲೆ ಮನೆ ಕಟ್ಟಬೇಕೆಂಬ ಹಂಬಲ, ಆಸೆ ಇಡಬೇಡ ಕಂದ. ನೀನು ಎಲ್ಲಿಗೂ ಹೆದರಿ ಹೋಗುವ ಅವಶ್ಯಕತೆ ಇಲ್ಲ. ನಿನ್ನ ನೋಡುವ ದೃಷ್ಟಿ ಬದಲಿಸು. ಇಲ್ಲಿಯವರೆಗೂ ಯಾವುದೋ ಸರಪಳಿಗಳು ನಿನ್ನನ್ನು ಬಂಧಿಸಿವೆ ಅನ್ನುವ ಅನುಭವವನ್ನು ದೂರ ಮಾಡು. ಅದು ನನ್ನ ಕೊರಳಿನ ಮಾಲೆಯಾಗಿತ್ತು ಕಂದ. ಮಗು, ಮಾಯೆಯಿಂದ ಹೆದರುವುದನ್ನು ಬಿಡು. ಅದು ನನ್ನ ದಾಸನಾಗಿದೆ. ನೀನು ನನ್ನವನೆಂದ ಮೇಲೆ ಅದು ನಿನಗೂ ದಾಸನಾಗುತ್ತದೆ ಅಲ್ಲವೇ ಕಂದ? ಏಳು, ಅಳಬೇಡ. ಚಿಂತಾರಹಿತನಾಗಿ ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ನಿನ್ನ ಕನಸು ನನಸು ಮಾಡುವ ಪ್ರತಿ ಭಾರವನ್ನು ನಾನು ಭರಿಸುತ್ತೇನೆ. ನೀನು ಹಂಬಲಿಸುತ್ತಿರುವ ಸಂತಾನ ನಿನ್ನದಾಗುತ್ತದೆ. ನೀನು ಬಯಸುತ್ತಿರುವ ಕೆಲಸ ನಿನಗೆ ದೊರಕುತ್ತದೆ. ಪ್ರಾಮಾಣಿಕವಾಗಿ ಅದರಲ್ಲಿ ನಿಷ್ಠೆಯನ್ನು, ಪ್ರೀತಿಯನ್ನು ಇಟ್ಟು ಕೆಲಸ ಮಾಡು. ನಿನ್ನ ಏಳಿಗೆಯಾಗುತ್ತದೆ, ಉದ್ಧಾರವಾಗುತ್ತದೆ.
ಈ ಸಮಯ ಯಾರ ಆರೋಗ್ಯ ಸುಧಾರಿಸಬೇಕೆಂದು ನೀನು ನನ್ನಲ್ಲಿ ಪ್ರಾರ್ಥನೆ ಇಟ್ಟು ಶರಣಾಗಿರುವೆಯೋ, ಅದರಲ್ಲಿರುವ ಅನಾರೋಗ್ಯದ ದೋಷವನ್ನು ನಾನು ಭರಿಸುತ್ತೇನೆ, ಆರೋಗ್ಯವನ್ನು ಕರುಣಿಸುತ್ತೇನೆ. ನನ್ನ ದಯೆ, ನನ್ನ ಕರುಣೆ, ನನ್ನ ಪ್ರೇಮದ ಮೇಲೆ ನಂಬಿಕೆ ಇದ್ದರೆ ಎದ್ದೇಳು. ದೃಢವಾದ ಮನಸ್ಸಿನೊಂದಿಗೆ ನಿನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡು ಕಂದ. ದುಷ್ಟರನ್ನು ಹೇಗೆ ದೂರವಿಟ್ಟಿರುವೆಯೋ ಹಾಗೆಯೇ ನಿನ್ನ ಸಂದೇಹಗಳನ್ನು ದೂರವಿಡು. ನನ್ನ ನಿನ್ನ ಮಧ್ಯೆ ಇರುವ ಆ ಮಾಯದ ಪರದೆ ಸರಿಯುತ್ತದೆ. ನನ್ನ ಪ್ರತ್ಯಕ್ಷ ರೂಪ ನಿನಗೆ ದರ್ಶನವಾಗುತ್ತದೆ. ಆಗ ನಿನ್ನ ಜೀವನದಲ್ಲಿ ಮತ್ತೆ ಸತ್ವಗುಣದ ಸಂತೋಷ, ನೆಮ್ಮದಿ, ಸುಖ ಸಾನ್ನಿಧ್ಯವಾಗುತ್ತದೆ. ಆಗ ನೀನು ನನ್ನ ಹತ್ತಿರವೇ ಇರುತ್ತೀಯ. ಹಾಗೆ ನಾನು ಪ್ರತಿ ಕ್ಷಣ ನಿನ್ನ ಬಳಿಯೇ ಇದ್ದು ನಿನ್ನನ್ನು ಸಮಾಧಾನಪಡಿಸುವ, ನಿನ್ನ ತಲೆಯನ್ನು ನೇವರಿಸುವ ಅನುಭವವಾಗುತ್ತದೆ. ಮೊದಲು ನಿನ್ನನ್ನು ನೀನು ನೋಡುತ್ತಿರುವ ದೃಷ್ಟಿಕೋನ ಬದಲಾಗಲಿ ಕಂದ. ಪ್ರತಿ ಸಾರಿಯೂ ಸೋಲುವೆ ಎಂದು ನೀನು ಭಯಗೊಂಡಾಗ, ಕುಗ್ಗಿದಾಗ, ಆ ಕಷ್ಟಗಳ ಮಧ್ಯೆಯೂ ನೀನು ಗೆಲ್ಲುತ್ತೇನೆ ಎನ್ನುವ ಭರವಸೆಯನ್ನು ನಿನ್ನ ಮೂಲಕವೇ, ನಿನ್ನೊಳಗಿನಿಂದಲೇ ನಾನು ನೀಡಿದ್ದೇನೆ ಎಂದರೆ ನನ್ನ ಧ್ವನಿ ನಿನಗೆ ನಿಧಾನವಾಗಿ ಈಗ ಕೇಳುತ್ತಿದೆ. ಆ ಆತ್ಮವಿಶ್ವಾಸದ ಧೈರ್ಯದಲ್ಲಿ ನಾನಿರುವೆ. ಅದೇ ನಿನ್ನ ಗೆಲುವಿನ ದಾರಿ ತೆರೆದುಕೊಡುತ್ತದೆ. ಇದು ನನ್ನ ಭರವಸೆಯಾಗಿದೆ. ನೀನು ಎಂದಿಗೂ ಒಂಟಿಯಾಗಿಲ್ಲ. ಕೆಲವು ತಪ್ಪು ನಿರ್ಧಾರಗಳಿಂದ ಕೆಲವು ಸಮಸ್ಯೆಗಳನ್ನು ಎದುರಿಸಿರುವೆ. ಮಾಯೆಯ ಹೆಸರು ಕೊಟ್ಟು ನನ್ನನ್ನು ದೂರ ಮಾಡಬೇಡ. ಆ ಮಾಯೆಯ ಹಿಂದೆ ನಾನಿರುವೆ, ಆ ಮಾಯೆಯ ಮುಂದೆ ನೀನಿರುವೆ. ಅಲ್ಲಿಗೆ ಆ ಮಾಯೆ ನಮ್ಮಿಬ್ಬರನ್ನು ಸೇರಿಸುವ ಮಾಧ್ಯಮವಾಗಿದೆ ಕಂದ. ಇಲ್ಲಿ ಎಲ್ಲವೂ ನನ್ನ ಯೋಜನೆಯ, ನನ್ನ ಲೀಲೆಯ ಭಾಗವಾಗಿದೆ. ನಾನು ಅನಂತ, ನನ್ನ ಶಕ್ತಿ ಅನಂತ, ನನ್ನ ಪ್ರೇಮ ಅನಂತ, ನನ್ನ ದಯೆ, ನನ್ನ ಕರುಣೆ ಅನಂತವಾಗಿದೆ. ಮಗು, ನಾನು ಅನಂತ ರೂಪಗಳಲ್ಲಿ ಕಾಣಿಸಿಕೊಂಡಿದ್ದೇನೆ, ಆದರೆ ನಾನು ಒಬ್ಬನೇ ಆಗಿದ್ದೇನೆ. ನೀನು ಯಾವುದೇ ರೂಪವನ್ನು ಆಧರಿಸಿ ನನ್ನನ್ನು ಭಕ್ತಿಯಿಂದ ಕೂಗಿದರೂ ನಾನು ಅದೇ ರೂಪದಲ್ಲಿ ನಿನಗೆ ಗೋಚರಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಈಗ ಏಳು, ನನ್ನ ನಾಮಸ್ಮರಣೆ ಮಾಡುತ್ತಾ ನಿನ್ನ ಮುಂದಿನ ಕೆಲಸ ಮಾಡು. ಅದರಲ್ಲಿ ನಿನಗೆ ಆತ್ಮವಿಶ್ವಾಸ, ಭರವಸೆ, ಅದರ ಜೊತೆಗೆ ದೈಹಿಕ ಮಾನಸಿಕ ಶಕ್ತಿ ನೀಡುತ್ತದೆ. ನನ್ನ ಉದಿಯ ಧಾರಣೆ ಮಾಡು, ಸೇವನೆ ಮಾಡು, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.